ಹಾಯ್, ಎಲ್ಲರಿಗೂ ನಮಸ್ಕಾರ. ಇದು ನಿಮ್ಮ ಡಾಕ್ಟರ್ ವೆಂಕಟ್ ಚೌಧರಿ, ಹೋಮಿಯೋಪತಿ ಫಿಸಿಷಿಯನು. ಎಲ್ಲರೂ ನಮ್ಮ ಹೋಮಿಯೋಪತಿ ಕ್ಲಿನಿಕ್ ಬಂದಿದ ಮೇಲೆ ಕೇಳೋದು, ಹೋಮಿಯೋಪತಿಗೆ ಅಲೋಪತಿಗೆ ಏನು ವ್ಯತ್ಯಾಸ, ಯಾಕೆ ಹೋಮಿಯೋಪತಿನೇ ಬಳಸಬೇಕು ಅಂತ ಅನ್ನೋದು ಹೇಳ್ತಾ ಇರ್ತಾರೆ. ಇಲ್ಲಿ ನಾವು ಹೋಮಿಯೋಪತಿ ಬಗ್ಗೆ ಜಾಸ್ತಿ ಮಾತಾಡೋಣ, ಅಲೋಪತಿ ಬಗ್ಗೆ ಕಡಿಮೆ ಮಾತಾಡೋಣ. ಆದರೆ ಹೋಮಿಯೋಪತಿ ಅಂತ ಅನ್ನೋದು ಒಂದು ಪ್ರಪಂಚದಲ್ಲಿ ಯಾವುದೋ ಒಂದು ಸಿಸ್ಟಮ್ ಇದೆ ಅಂತಂದರೆ ಅದು ಹೋಮಿಯೋಪತಿ ಒಂದೇ, ಸೈಡ್ ಎಫೆಕ್ಟ್ ಕೊಳ್ಳಾರ್ದಿರುವ ಮೆಡಿಸಿನ್ ಫಸ್ಟ್ ಆಫ್ ಆಲ್. ಎರಡನೇದು, ಮಕ್ಕಳ ವಿಷಯದಲ್ಲಿ ಭಾಳಷ್ಟು ಈಸಿಯಾಗಿ ಕೊಡೋ ಮೆಡಿಸಿನು, ಮಕ್ಕಳಿಗೆ ಭಾಳ ಇಷ್ಟವಾಗಿದ್ದ ಮೆಡಿಸಿನ್ ಹೋಮಿಯೋಪತಿಕ್ ಮೆಡಿಸಿನ್. ಆದರೆ ಇನ್ನೊಂದು, ಹೋಮಿಯೋಪತಿದಲ್ಲಿ ರೂಟ್ ಕಾಸ್ದಿಂದ, ಅಂದರೆ ಅದು ಎಲ್ಲಿಂದ ಸ್ಟಾರ್ಟ್ ಆಗಿರುತ್ತೋ ಅಲ್ಲಿಂದಾನೇ ಆ ಕಾಯಿಲೆ ತೆಗಿಯೋಕ್ಕೆ ನೋಡ್ತಾ ಇರ್ತೀವಿ. ಅಲ್ಲಿಂದನೇ ಅದು ಸಂಪೂರ್ಣವಾಗಿ ಆ ಕಾಯಿಲೆಯನ್ನು ಹೋಗುವಷ್ಟು ಮಾಡೋದು ಹೋಮಿಯೋಪತಿ ಮಾತ್ರನೇ ಇರುತ್ತೆ. ಆದರೆ ಅಲೋಪತಿ ಏನು ಕಡಿಮೆ ಇಲ್ಲ. ಅಲೋಪತಿ ಅಕ್ಯೂಟ್ ಎಮರ್ಜೆನ್ಸೀಸ್ದಲ್ಲಿ, ಅಂದರೆ ಆ್ಯಕ್ಸಿಡೆಂಟ್ಸು, ಸ್ನೇಕ್ ಪಾಯ್ಸನ್ಸು, ಏನನ್ನ ಪಾಯ್ಸನ್ ತೊಗೊಂಡ್ರೆ ಅದರಲ್ಲಿ ಹೋ ಅಲೋಪತಿಕ್ ಮೆಡಿಸಿನ್ಗೆ ಸ್ಥಾನ ಇದೆ, ಅದೇನು ಕಡಿಮೆ ಅಲ್ಲ. ಆದರೆ ನೀವೇನಾದ್ರೂ ಮಕ್ಕಳಿಗೆ ಮೆಡಿಸಿನ್ ಕೊಡಬೇಕು ಕೊಡಿಸ್ಬೇಕಾಗಿದ್ರು, ಅವ್ರು ಚೆನ್ನಾಗಿ ತಗೊತಾ ಇಲ್ಲ ಅಂತಂದ್ರೂ, ಹೋಮಿಯೋಪತಿದಲ್ಲಿರುವ ಸ್ವೀಟ್ ಪಿಲ್ಸ್ ಈಸಿಯಾಗಿ ತಗೊಳ್ಳೋಕ್ಕೆ, ಅದರದ್ದು ರೂಟ್ ಕಾಸ್ದಿಂದ ತೆಗೆಯೋಕ್ಕೂ ಹೋಮಿಯೋಪತಿ ಔಷಧ ಅಂತ ಅನ್ನೋದು ಭಾಳಷ್ಟು ಬೆಸ್ಟ್ ಮೆಡಿಸಿನ್.